ಬಾಡಿ ನೋಡ್ರಿ, ಬಾಡಿ ಹಿಂಗಿದೆ ಅಲ್ಲ, ಬಾಡಿ ಕರೆಕ್ಟಾಗಿ ಹಿಂಗೆ ನೋಡ್ರಿ. ಮತ್ತೆ ಈ ಥರ ಅಗ್ಲ ಆಗ್ಬಾರ್ದು ಕೈ, ಕರೆಕ್ಟಾಗಿ ಹಿಂಗಿರ್ಬೇಕು. ಬಾಡಿ ಬೆಂಡ್ ಆಗ್ಬೇಕು ಫುಲ್ಲು, ಹಿಂಗಿರ್ಬೇಕು. ವಾಲಾಡ್ಬಾರ್ದು, ಫಿಟ್ಟಾಗಿರ್ಬೇಕು. ನಂದೇ ವೇಟ್ ಹಿಡಿಯಲ್ಲ ಅಂದ್ರೆ ಯಾರು ವೇಟ್ ಅಲ್ವಾ? ತಡಿ, ಮತ್ತೆ ಎತ್ತು ಕೂತ್ಕೊ ನೋಡ್ರಿ ಕರೆಕ್ಟಾಗಿ. ಕಾಲ್ ಮೇಲೆ ಕೂರೇ ಇಲ್ಲಪ್ಪ ನೀನು. ಊರಿದ್ರೆ ಮತ್ತೆ ಸ್ಟ್ರಾಂಗ್ ಆಗಿ ಇಟ್ಕೋಬೇಕು ತಾನೆ, ಸ್ಟ್ರಾಂಗ್ ಆಗಿರ್ಬೇಕು. ಇವಳೆ ಏನ್ ಹೆಸರು?
ಸೌಮ್ಯ.
ಸೌಮ್ಯ. ಮುಷ್ಟಿ ಬಿಡ್ಬೇಕು, ಹಿಂಗ್ ಹಿಡ್ಕೋಬೇಕು ಕರೆಕ್ಟಾಗಿ, ಹಿಂಗಿರ್ಬೇಕು ಹಿಂಗ್. ಅಯ್ಯಯ್ಯ,
ನಿಮ್ಗೆ ಬೇಡ ಬಿಡ್ರಿ, ಅವ್ರಿಗೆ ಹೊಡೀಲಿ.
ಏ ಇಲ್ಲ, ಸುಮ್ಮನಿರು, ಕಾಲ್ ಬೇಕು. ಸ್ಲೋ ಮಾಡ್ತೀವಿ, ಹಂಗೆ ಹೋಗ್ತಿರ್ಬೇಕು. ಅದೇ ಹೇಳಿದ್ನಲ್ಲ ಬಾಡಿ. ಹಾ ಹಾ, ಇರ್ಲಿ ಇರ್ಲಿ, ಅದು ಹಂಗೆ ಆದ್ರೂ ಚಿಂತೆ ಇಲ್ಲ, ಹೋಗ್ತಾ ಇರ್ಲಿ, ಹೋಗ್ತಾ ಇರ್ಲಿ, ಹೋಗ್ತಾ ಇರ್ಲಿ ಮೇಡಮರೇ.
ಯಾರು ಪೊಲೀಸರು
10 ಗಂಟೆ ಮೇಲೆ,
ಎಷ್ಟೊತ್ತು ನೋಡ್ತಾರೆ?
ಮಧ್ಯಾಹ್ನ 2 ಗಂಟೆ.
ಮಾಡ್ತಾನೆ ಎಷ್ಟು ನೋಡ್ತಾರ?
ಹ್ಞೂ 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 ಹ್ಞೂ, ಎಲ್ಲ ನೋಡ್ತಾರೆ.
ಹೌದಾ? ಅದೇ ಮತ್ತೆ ಸಿಟಿಗೆ ಹೊಡಿ.
ಅದನ್ನು ಹಂಗೆ ಬ್ರೇಕ್ ಇಟ್ಕೋ, ಬ್ರೇಕ್ ಇಟ್ಕೋ, ಜಾಸ್ತಿ ಬ್ರೇಕ್ ಇಟ್ಕೋ, ಗಾಡಿ ಪಾಸ್ ಆಗ್ಬಾರ್ದು. ಸೂಪರ್. ಮತ್ತೆ ಹಂಗೆ ಸ್ಲೋ ಆಗ್ತಿರ್ಬೇಕು. ಸೂಪರ್. ಈ ಒಂದು ಧೈರ್ಯ ಒಂದು 8 ತಿಂಗಳ ಕೆಳ. ಹಾ, ಸೂಪರ್ ಮೇಡಮ್ ಅವರೇ, ಹೋಗ್ರಿ, ಪರವಾಗಿಲ್ಲ. ಏನೋ ಒಂದು ಬಂತು ಅಲ್ಲ. ಹಾ ನೋಡು, ಬುಡಕ್ ಬಂದಾಗ ಎಲ್ಲರೂ ಸ್ಟ್ರಾಂಗ್ ಆಗ್ಬಿಡ್ತಾರಲ್ಲ. ಅದೇ ಪ್ರಾಕ್ಟೀಸ್ ಆಗ್ಬಿಡುತ್ತೆ. ಹೋಗ್ತಾ ಇಲ್ಲ ಹಂಗೆ ಸ್ಲೋ.
ಒಂದ್ ಕಾಲ ಹಾಕು ಮೇಲೆ ಕೆತ್ತಿ, ಒಂದ್ ಕಾಲು ಎತ್ಕೊಳ್ಳಿ, ಗಾಡಿ ಮೇಲೆ ಇಟ್ಕೊಳ್ಳಿ.
ಹಾ, ಯಾಕೋ ಬಿಡಂಗಿಲ್ಲ ಜಾಸ್ತಿ.
ಹೇಳ್ರಿ ಅಣ್ಣಂಗೆ.
ಇವಳಿಗೂ ಗೊತ್ತಿಲ್ಲ ಅಷ್ಟು. ಅಣ್ಣ ತಮ್ಮ ಆಗ್ತಾನ ಅವನು. ನೀನೇನು ಓದ್ತಿರೋದು?
ನನ್ನ ಸೆಕೆಂಡ್ PU complete ಆಯ್ತು, 2 ವರ್ಷ ಆಯ್ತು.
ಬರ್ಬೇಕು ಯಾವ ಥರದ್ದು ಅಲ್ಲೇ ನಿಂತ್ಕೋ. ಯಾವ ಥರ ಫ್ರೀಡಮ್ ಹೇಳು ನೋಡು ನೋಡು ಅಲ್ವಾ? ಸೀಟ್ ಇಷ್ಟು ಚೆನ್ನಾಗಿ ಕೂತಿರ್ಬೇಕು, ಸರಿನಾ? ನೋಡು, ಅರ್ಧ ಬ್ರೇಕ್ ಇಟ್ಕೊಂಡಿದ್ದೀನಿ. ಎಕ್ಸಲೇಟ್ ಕೊಟ್ಟ ತಕ್ಷಣನೇ ನೋಡು ಕರೆಕ್ಟಾಗಿ ಕಾಲು ಬರುತ್ತೆ. ಮತ್ತೆ ಡೌನ್ ಮಾಡ್ತಿದ್ದೀನಿ ಬ್ರೇಕ್. ನೋಡು, ಕಾಲನ್ನು ಹೆಂಗ್ ಬೇಕಾದ್ರೂ ಊರ್ಕೊಂತಿದ್ದೀನಿ. ಈ ಧೈರ್ಯ ಬರಬೇಕು. ನಿನ್ ಬ್ರೇಕಲ್ಲೇ ಇರೋದು Driving, ಕಾಲಲ್ಲಿ ಇಲ್ಲ. ಕಾಲ್ ಜಾಸ್ತಿ ಇದು ಮಾಡಕ್ ಹೋಗ್ತೀಯ, ನಾವು ಬ್ಯಾಲೆನ್ಸ್ ಮಾಡಕ್ ಹೋಗ್ತೀಯ, ಅವಾಗ ಏನಾಗುತ್ತೆ, ಬಾಡಿ ಒಳಗಡೆ ಸ್ಟ್ರೆಂತ್ ಕಡಿಮೆ ಆಗುತ್ತೆ. ಇನ್ನೊಂದ್ಸತಿ ನೋಡ್ಕೊಳಪ್ಪ, ನೀನು ನೋಡ್ಕೊ. ಅರ್ಧ ಬ್ರೇಕ್ ಇಟ್ಕೊಂಡಿದ್ದೀನಿ, ಕುತ್ಕೊಂಡಿರೋ ಸ್ಟೈಲ್ ಈ ತರ ಐತೆ. ಈ ಸೀಟ್ ಕರೆಕ್ಟಾಗಿ ಹಿಂದೆ ಕೂತಿರುತ್ತೆ ಕಂಫರ್ಟಬಲ್ ಅಲ್ಲಿ, ಸ್ವಲ್ಪ ಬಾಡಿ ಈ ತರ ಬೆಂಡಲ್ಲಿ ಇರುತ್ತೆ, ಸರಿ? ಎಕ್ಸಲೇಟ್ ಕೊಟ್ಟ ತಕ್ಷಣ ಆಟೋಮೆಟಿಕ್ಲಿ ಕಾಲ್ ಮೇಲ್ ಬರುತ್ತೆ ನೋಡು. ಮತ್ತೆ ಬ್ರೇಕ್. ನೀನ್ ಹಿಂದಕ್ಕನ ಹೋಗು, ಮುಂದಕ್ಕನ ಹೋಗು, ಎತ್ಲಾಗನ ಹೋಗು. ಒಟ್ಟಿಗೆ ಬ್ರೇಕ್ ಹಾಕಿದ್ರೆ ಯಾವ ಕಡೆ ಗಾಡಿ ವಾಲಿದ್ರು ಕರೆಕ್ಟಾಗಿ ಪಾದದ ಮೇಲೆ ನಿಂತ್ಕೊಂತೀವಿ. ಅಂದ್ರೆ ಬಾಡಿ ಕಂಟ್ರೋಲಲ್ಲಿ ಇದ್ರೆ ಬಾಡಿಗೆ ನಗ್ಬೇಡ, ಕರೆಕ್ಟಾಗಿ ಬ್ರೇಕ್ ಹಿಡ್ಕೊಂಡು ನಿಂತ್ಕೋಬೇಕು. ನೀನು ಬ್ರೇಕ್ ಹಿಡ್ಕೊಂಡ್ರೆ ಕಾಲಿನ ಎನರ್ಜಿ ಬರುತ್ತೆ. ಇದು ಹಿಡ್ಕೊಂಡಿಲ್ಲ ಅಂದ್ರೆ ಹಿಂಗೆ ಉಳ್ಕೊಂಡು ಉಳ್ಕೊಂಡು ದಬ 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 ಬಿದ್ದುಬಿಡ್ತೀಯ. ಎಕ್ಸಲೇಟ್ ಕೊಡ್ತಾನೆ ಇರಬೇಕು. ಇದು ಪ್ರಾಕ್ಟೀಸಿಗೆ. ಮತ್ತು ಸಾಹೇಬ್ರಿದ್ರೆ ಹೆಲ್ಮೆಟ್ ಹಾಕ್ಕೊಂಡು ಸಿಗ್ನಲ್ ಹೇಳಿ ಆಮೇಲೆ ಟ್ರಯಲ್ ಕೊಡಬೇಕು. ಕೊಡು ಎಕ್ಸಲೇಟ್ರು. ಆ ಕಡೆ ಲೆಫ್ಟು. ಹೇಳ್ದಂಗೆ ಮಾಡ್ತೀಯಲ್ಲ ಸುನೀತಾ. ಹಾಂ, ಕೊಡ್ತೀರಿ ಎಕ್ಸ್ಲೇಟ್ರು? ಕೊಡ್ತಾ ಇರ್ಬೇಕು, ಕಾಲು ಕೆಳಗೆ ಕೊಡಬಾರ್ದು. ಮತ್ತು ಇನ್ಸ್ಪೆಕ್ಟ್ರ್ ನೋಡಿದ್ರೆ ಫೇಲ್ ಮಾಡ್ತಾರೆ. ಇಷ್ಟೊತ್ತು ಚೆನ್ನಾಗಿ ಹೊಡೆದಲ್ಲಮ್ಮ. ಆ ಕಡೆ ರೌಂಡು. ಹಾಂ, ಮತ್ತೆ ಹಂಗೆ ಸೀದಾ ಹೋಗಬೇಕು. ಸೀದಾ ಹೋಗಿ ಮತ್ತೆ ಲೆಫ್ಟಿಗೆ ರೋಡು. ಹಾಂ, ಮತ್ತೆ ಇಲ್ಲೇ ಕ್ರಾಸಿಂಗು. ಹಾಂ, ಹೋಗಿ ಬಾ. ಬ್ರೇಕ್ ಹಿಡ್ಕೋಬೇಕು, ಕ್ರಾಸಿಂಗ್ ಮಾಡಬೇಕಲ್ಲ, ಫುಲ್ ಬ್ರೇಕ್ ಹಿಡ್ಕೊಂಡೇ ಕ್ರಾಸಿಂಗ್ ಮಾಡ್ತಿರ್ಬೇಕು. ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಜಾಸ್ತಿ, ಸ್ವಲ್ಪ ಬ್ರೇಕ್ ಜಾಸ್ತಿ ಅನಿಸ್ದಾಗ ಬೆರಳಲ್ಲಿ ಫ್ರೀ ಬಿಟ್ಕೊಂಡು ಹೋಗ್ತಿರ್ಬೇಕು. ಅದಕ್ಕೆ ಈಗಲೇ ಕಲ್ತ್ರೆ ಬೆಟರ್. ಹಿಂಗೆ ಬಂದರೆ ಹಿಂಗೆ ಹೋಗಿ ಬಾ, ನಿಲ್ಲಿಸ್ಬೇಡ ಗಾಡಿನ. ಮತ್ತು ಅದೇ ನೀನು DL ಟೈಮಲ್ಲಿ. ಹಾಂ, ಅದೇ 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 ಅಲ್ಲ, ಹಿಂಗೆ ಮಾಡಿದರೆ ಇನ್ನೊಂದು 6 ತಿಂಗಳು ಬಿಟ್ಕೊಂಡು ಬಾರಮ್ಮ, ನೀಟಾಗಿ ಕಲಿತು ಅಂತ ಹೇಳ್ತಾರೆ.
ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು.